Sita, Sita,
ಏಕೆ ಈ ಆತುರ Trijata? ಏನಾಯಿತು?
ನಿನಗೆ ಒಂದು ಮುಖ್ಯವಾದ ವಿಷಯ ತಿಳಿಸಬೇಕೆಂದೇ ನಾನು ಆತುರದಿಂದ ಬಂದೆ.
ಮುಖ್ಯವಾದ ವಿಷಯವೇ? ಏನದು Trijata? ನನ್ನ ಸ್ವಾಮಿ ಕ್ಷೇಮವಾಗಿದ್ದಾರೆ ತಾನೆ?
ನಿನ್ನ ಸ್ವಾಮಿಯ ಕ್ಷೇಮಕ್ಕೆ ಯಾವ ಬಾಧಕವೂ ಇಲ್ಲ. ಈಗ ಲಂಕೇಶ್ವರ ತನ್ನ ಕ್ಷೇಮದ ಬಗ್ಗೆ ಯೋಚನೆ ಮಾಡುವ ಪ್ರಸಂಗ ಬರಬಹುದು.
ಅಂಥ ಘಟನೆ ಏನು ನಡೆಯಿತು Trijata?
ಇಂದು ಅಧಿಕೃತವಾಗಿ ಯುದ್ಧ ಆರಂಭವಾದಂತಾಯಿತು.
ಅಂದ ಮೇಲೆ ಮಾತೆ ಸುರಮೆ ಹೇಳಿದ ಮಾತು ಸತ್ಯವಾಯಿತು. ಆ ದುಷ್ಟ Ravana ತನ್ನ ಮಾತೆ Kaikasi, ತಾತ ಮಾಲ್ಯವಂತರ ಮಾತುಗಳನ್ನು ಧಿಕ್ಕರಿಸಿ ಯುದ್ಧವನ್ನೇ ಆರಿಸಿಕೊಂಡದ್ದು ಎಲ್ಲ ಪರಿಣಾಮದಲ್ಲಿ ಅವನಿಗೆ ಕೇಡನ್ನು ತರುವುದು ಎಂಬುದು ನಿಜವಾಗುತ್ತಿದೆ.